ಭೀಮ್ ರಾವ್ ಅಂಬೇಡ್ಕರ್ ಭಾರತ ದೇಶದ ಮಹಾನ್ ನಾಯಕರಲ್ಲಿ ಒಬ್ಬರು. ಅವರು ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟ ಮಾಡಿದ ಪ್ರತಿಭಾವಂತ ಚಿಂತಕರು, ಶಾಸ್ತ್ರಜ್ಞರು, ದಾರ್ಶನಿಕರು ಹಾಗೂ ಭಾರತದ ಸಂವಿಧಾನ ಪರಿಕಲ್ಪನಕಾರರು. ಅವರ ಜೀವನ ಮತ್ತು ಕೊಡುಗೆಗಳು ಭಾರತವನ್ನು ಪ್ರಗತಿಯ ಪಥದಲ್ಲಿ ಮುನ್ನಡೆಸಲು ಸಹಾಯ ಮಾಡಿವೆ. ಪ್ರಾರಂಭಿಕ ಜೀವನ. ಡಾ. ಭೀಮ್ ರಾವ್ ಅಂಬೇಡ್ಕರ್ ಅವರು ಹದಿನಾಲ್ಕು ಏಪ್ರಿಲ್ ಒಂದು ಸಾವಿರ ಎಂಟುನೂರ ತೊಂಬತ್ತೊಂದರಲ್ಲಿ ಮಧ್ಯಪ್ರದೇಶದ ಮಹು ನಗರದಲ್ಲಿ ಜನಿಸಿದರು. ಅವರು ಮಹಾರ ಕುಟುಂಬದಲ್ಲಿ ಹುಟ್ಟಿ ಅಸ್ಪೃಶ್ಯತೆಯ ಅನೇಕ ತೊಂದರೆಗಳನ್ನು ಅನುಭವಿಸಿದರು. ಬಾಲ್ಯದಿಂದಲೇ ಶಿಕ್ಷಣದ ಮಹತ್ವವನ್ನು ಅರಿತುಕೊಂಡ ಅವರು ಬಹುಶಃ ಸಂಕಟಗಳನ್ನು ಎದುರಿಸುತ್ತಾ ಉತ್ತಮ ಶಿಕ್ಷಣ ಪಡೆದರು. ಅವರ ಶಿಕ್ಷಣ ಪ್ರಪಂಚದ ಅತ್ಯಂತ ಪ್ರಸಿದ್ಧ ವಿಶ್ವವಿದ್ಯಾಲಯಗಳಲ್ಲಿ ಆಯಿತು. ಅದರಲ್ಲಿ ಕೊಲಂಬಿಯಾ ವಿಶ್ವವಿದ್ಯಾಲಯ ಹಾಗೂ ಲಂಡನ್ ಶಾಲೆ ಆಫ್ ಇಕಾನಾಮಿಕ್ಸ್ ಸೇರಿವೆ. ಸಾಮಾಜಿಕ ಹೋರಾಟ. ಅಂಬೇಡ್ಕರ್ ಅವರು ತಮ್ಮ ಸಂಪೂರ್ಣ ಜೀವನವನ್ನು ಜಾತಿ ವ್ಯವಸ್ಥೆಯ ವಿರುದ್ಧ ಹೋರಾಟ ಮಾಡಿದರು. ಅವರು ಅಸ್ಪೃಶ್ಯರು ಸಮಾಜದಲ್ಲಿ ಸಮಾನ ಹಕ್ಕುಗಳೊಂದಿಗೆ ಬದುಕಲು ಸಾಧ್ಯವಾಗಬೇಕೆಂಬ ಉದ್ದೇಶ ಹೊಂದಿದ್ದರು. ಇದಕ್ಕಾಗಿ ಅವರು ವಿವಿಧ ಸಂಘಟನೆಗಳನ್ನು ಸ್ಥಾಪಿಸಿದರು. ವಿಶೇಷವಾಗಿ ಬಹಿಷ್ಕೃತ ಭಾರತ ಎಂಬ ಪತ್ರಿಕೆಯನ್ನು ಪ್ರಾರಂಭಿಸಿ ಸಮಾಜದ ಅಸಮಾನತೆ ವಿರುದ್ಧ ಸಾಂಸ್ಕೃತಿಕ ಹೋರಾಟ ನಡೆಸಿದರು. ಭಾರತ ಸಂವಿಧಾನದ ರಚನೆ. ಭಾರತವು ಸ್ವಾತಂತ್ರ್ಯ ಪಡೆದ ನಂತರ ಅಂಬೇಡ್ಕರ್ ಅವರು ದೇಶದ ಮೊದಲ ಕಾನೂನು ಸಚಿವರಾಗಿದ್ದಾರೆ. ಅವರು ಸಂವಿಧಾನ ಸಭೆಯ ಅಧ್ಯಕ್ಷರಾಗಿ ಭಾರತ ಸಂವಿಧಾನದ ಕರಡು ತಯಾರಿಸಿದರು. ಅವರ ಮಾರ್ಗದರ್ಶನದಲ್ಲಿ ರಚನೆಯಾದ ಸಂವಿಧಾನವು ಪ್ರಜಾಪ್ರಭುತ್ವ, ಸಮಾನತೆ, ಸ್ವಾತಂತ್ರ್ಯ ಹಾಗೂ ಬಾಂಧವ್ಯದ ಮೇಲೆ ಆಧಾರಿತವಾಗಿದೆ. ವಿಶೇಷವಾಗಿ ತಲುಪಲಾಗದ ಸಮುದಾಯಗಳಿಗೆ ಸಮಾನ ಅವಕಾಶಗಳನ್ನು ಒದಗಿಸುವಂತೆ ಅಂಬೇಡ್ಕರ್ ಅವರು ಸಂವಿಧಾನದ ಮೂಲಕ ಅನೇಕ ವ್ಯವಸ್ಥೆಗಳನ್ನು ಸೇರಿಸಿದರು. ಬೌದ್ಧ ಧರ್ಮದ ಸ್ವೀಕಾರ. ಅಂಬೇಡ್ಕರ್ ಅವರು ಒಂದು ಸಾವಿರ ಒಂಬೈನೂರ ಐವತ್ತಾರರಲ್ಲಿ ಬೌದ್ಧ ಧರ್ಮಕ್ಕೆ ಮತಾಂತರಗೊಂಡರು. ಅವರು ಹಿಂದೂ ಧರ್ಮದಲ್ಲಿನ ಜಾತಿ ವ್ಯವಸ್ಥೆಯಿಂದ ಮುಕ್ತಿಯಾಗಲು ಈ ನಿರ್ಧಾರ ಕೈಗೊಂಡರು. ಸಾವಿರಾರು ಜನ ತಮ್ಮ ಜೊತೆಗೆ ಬೌದ್ಧ ಧರ್ಮವನ್ನು ಸ್ವೀಕರಿಸಿದರು. ಇದರಿಂದ ಅವರ ಜೀವನದ ಕೊನೆಯ ಹಂತದಲ್ಲಿಯೂ ಸಮಾಜ ಪರಿವರ್ತನೆಗೆ ಪ್ರೇರಣೆಯಾಗಿದ್ದರು. ನಿಧನ ಮತ್ತು ಪಾರಂಪರ್ಯ. ಡಾ. ಅಂಬೇಡ್ಕರ್ ಅವರು ಆರು ಡಿಸೆಂಬರ್ ಒಂದು ಸಾವಿರ ಒಂಬೈನೂರ ಐವತ್ತಾರರಂದು ನಿಧನರಾದರು. ಅವರ ಕೊಡುಗೆಗಳಿಗೆ ಗೌರವ ಸೂಚಿಸಿ ಒಂದು ಸಾವಿರ ಒಂಬೈನೂರ ತೊಂಬತ್ತರಲ್ಲಿ ಅವರಿಗೆ ಭಾರತ ರತ್ನ ಪ್ರಶಸ್ತಿ ನೀಡಲಾಯಿತು. ಅವರು ಪ್ರತಿಪಾದಿಸಿದ ತತ್ವಗಳು ಮತ್ತು ಅವರ ಕೆಲಸಗಳು ಭಾರತ ದೇಶದ ಶ್ರೇಷ್ಠತೆಯನ್ನು ಸದಾ ಪೋಷಿಸುತ್ತವೆ.
ಉಪಸಂಹಾರ. ಡಾ. ಅಂಬೇಡ್ಕರ್ ಅವರ ಜೀವನ ಮತ್ತು ಸಾಧನೆಗಳು ಸಮಾಜಕ್ಕೆ ಶಕ್ತಿ ಮತ್ತು ಪ್ರೇರಣೆಯ ಮೂಲವಾಗಿದೆ. ಅವರು ನೀಡಿದ ಸಂದೇಶಗಳು ಹಾಗೂ ಅವರ ಹೋರಾಟದಿಂದ ಪ್ರೇರಿತಗೊಂಡ ಅನೇಕ ಸಾಮಾಜಿಕ ಚಳವಳಿಗಳು ಇಂದು ಮುಂದುವರಿಯುತ್ತಿವೆ. ಸಮಾನತೆ, ಸಹಬಾಳ್ವೆ ಹಾಗೂ ನ್ಯಾಯದ ಪರಿಕಲ್ಪನೆಗಳನ್ನು ಬೋಧಿಸಿದ ಅವರ ತತ್ವಗಳು ಇಂದಿಗೂ ಅತಿ ಪ್ರಸ್ತುತವಾಗಿವೆ. ಅವರ ಕನಸಿನ ಭಾರತವನ್ನು ನಿರ್ಮಿಸಲು ಪ್ರತಿಯೊಬ್ಬರೂ ಅವರ ಮಾರ್ಗವನ್ನು ಅನುಸರಿಸಬೇಕು.